ಈ ಒಂದು ಊರಿನಿಂದ ನೂರ ಹತ್ತು ಜನ ಸೈನಿಕರನ್ನ ದೇಶ ಸಮರ್ಪಿಸಿದೆ ಈ ಊರು ಅಂತ ಕೇಳಿಸ್ಕೊಂಡಾಗ ಬಹಳ ಒಮ್ಮೆ ಆಯ್ತು ಕಾರಣ ಕಾರಣ ನಾವು ಗುಡಿಯಲ್ಲಿ ಆರಾಧಿಸುವಂತ ಭಗವಂತನಿಗಿಂತ ಹೆಚ್ಚು ಹೃದಯ ವೈಶಾಲ್ಯತೆ ಇರೋದು ಗಡಿಯಲ್ಲಿ ದೇವರು ಅಂತ ಹೇಳ್ತೀವಿ ಅಂತ ನೂರಾ ಹತ್ತು ಜನ ಗಡಿಯಲ್ಲಿ ದೇವರನ್ನ ಒಂದು ಊರು ದೇಶಕ್ಕೆ ಅಂದ್ರೆ ಖಂಡಿತವಾಗ್ಲು ಈ ಊರಿನ ಸಾಮಾನ್ಯದಲ್ಲ ಯಾವ ಭಗತ್ ಸಿಂಗರನ್ನ ಇವತ್ತು ನಾವು ಆರಾಧಿಸ್ತೀವೋ ಅಂತ ಭಗತ್ ಸಿಂಗರನ್ನೂ ತಯಾರು ಮಾಡಿರುವಂತ ಊರು ನಿಮ್ಮದು ಬಹಳ ಭಗತ್ ಸಿಂಗರ ಜಯಂತೋತ್ಸವ ಭಗತ್ ಸಿಂಗರ ಬಗ್ಗೆ ಇಲ್ಲಿವರೆಗೂ ನಾವು ಕೇಳ್ತಾ ಬಂದೀವಿ ಹಿರಿಯರು ಮಾತಾಡಿದ್ರು ಅಣ್ಣ ಅವರು ಮಾತಾಡಿದ್ರು ಹೇಳುದು ಭಗತ್ ಸಿಂಗರ ಜಯಂತಿ ಇವತ್ತಿರೋದ್ರಿಂದ ಅದರ ಪ್ರಯುಕ್ತವಾಗಿ ಒಬ್ಬ ಶಾಯರ್ ಭಗತ್ ಸಿಂಗರ ಬಗ್ಗೆ ಒಂದು ಶಾಯಿರಿಯನ್ನ ಬರೆದಿದ್ರು और हेड़ता भाड़ा है बड़ा सुंदर वाली भगत सिंह बेहनी न बरता है आजादी का एक दीवाना नाम भगत सिंह लिखता था गाँव के सारे बच्चों जैसा ही तो दिखता था सब गुड्ढे गुड़िया से खेलते उसको आजादी प्यारी थी भगत दिन में इनकिला की दबी हुई चिंगारी थी उसके आंखों के सामने वाला बाग हुआ। के आदेशों से कैसा हुआ। उस दबे हुई चिंगारी ने फिर जन्म दिया एक को। बना त्याग की माला को ने की बलिदानों की कसम भगत ने कायी थी किया का संसद ने बहरों को गूंज सुनाई थी फिर जेल भेजा गया भगत सिंह को उल्टी गहरों घोरों की चाल हुई पहली बार एक सौ सो सोलह ताल हुई वो अड़ा रहा जिसने सपने इनकलाब के देखे थे उस मूछ के ताव के आगे घुटने अंग्रेज अंग्रेजों ने टेके थे वो अड़ा रहा जिसने सपने इनकलाब के देखे थे उस मूछ के ताव के आगे घुटने अंग्रेजों ने टेके थे फिर जैसा चाहा भगत सिंह ने आखिर वही अंजाम हुआ तीनों को फांसी दी जाए कोर्ट में ऐलान हुआ तीनों दोषी साबित हो रहे थे और मौत का पंजा कसता लेकिन भगत सिंह जज को देख के दीवानों जैसा हंसता था माँ से मिलकर बोला बेबे मैं दूध का कर्ज चुकाऊंगा आजादी के हर एक दीवाने में नजर तुझे मैं आऊंगा माँ से बोला तू मत रोना ये धरती मेरी माता है रोया या गर्व करे माँ के तो कुछ भी समझ नहीं आता है तेईस मार्च का दिन आया ये भूमंडल भी डोल उठा जेल का हरे कोना उस दिन बसंती बोल उठा भगत सिंह की गई होगी, होकर भगत सिंह ने वो रसीद पत्थर दिलवाले अंग्रेजों के भी दिल पिघल गए होंगे और जल्लादों के आंखों से भी आंसू निकल गए होंगे उस दिन पूरा भारत इनकिलाब के नारों से गूंज उठा देहद छोड़ दी भगत सिंह ने देह छोड़ दी भगत सिंह ने बनके इबादत गूंज उठा देह छोड़ दी भगत सिंह ने बनके शहादत गूंज उठा इंकलाब और आजादी का एक दीवाना नाम भगत सिंह लिखता था वो শহীদ ए आजम कहलाया बस तुम्हें यही बदलाना था आजादी के अफ़गान अफजानों को जब भी कोई इशारा आएगा सुखदेव भगत और राजगुरु तुम्हारा नाम हमेशा आएगा शहीदों के मजारों पर लगेंगे हर बन... ಕುರ್ ಬಹಳ ಸುಂದರವಾಗಿ ಭಗತ್ ಸಿಂಗರ ಬಗ್ಗೆ ಶಾಲೆಯನ್ನ ಬಂದಿದ್ದ ಅದಾಗೆಲ್ಲ ಅನ್ಸುತ್ತೆ ಯಾವ ದೇಶದ ರಕ್ಷಣೆಗೋಸ್ಕರ ಭಗತ್ ಸಿಗರು ಇಡೀ ಜೀವನವನ್ನು ಅರ್ಪಣೆ ಮಾಡಿದ್ರು ಇವತ್ತು ಅದೇ ದೇಶ ಬದುಕ್ತಾ ಇದೀವಿ ಆಗ್ಲಿ ಅಣ್ಣ ಮಾತಾಡ್ತಾ ನಮ್ಗೆ ಸ್ವತಂತ್ರವನ್ನ ತಂದ್ಕೊಟ್ಟಿರೋದು ಕಿತ್ತಾಡ್ಲಿ ಅಂತಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕು ಆರೂವರೆ ಲಕ್ಷ ಜನ ಸ್ವತಂತ್ರ ಹೋರಾಟಗಾರರ ರಕ್ತದ ಮಡುವಿನಲ್ಲಿ ತೇಲಿ ದೋಣಿ ಸ್ವತಂತ್ರ ಆ ಸ್ವತಂತ್ರ ಇವತ್ತು ಸ್ವೇಚ್ಛಾಚಾರವಾಗಿ ನಾವು ಅನುಭವಿಸೋದಲ್ಲ ಸ್ವತಂತ್ರ ಅಂದ್ರೆ ಒಂದು ಜವಾಬ್ದಾರಿ ಆ ಜವಾಬ್ದಾರಿಯನ್ನು ಉಳಿಸಿಕೊಂಡು ಮುಂದಿನ ಪೀಳಿಗೆ ಕೊಡುವಂತ ಕೆಲಸ ಇವತ್ತು ನಮ್ಮಿಂದ ಆಗಬೇಕಾಗಿದೆ ಸಮಸ್ಯೆ ಏನಂದ್ರೆ ಯಾವ ದೇಶ ಧರ್ಮದ ರಕ್ಷಣೆಗೆ ಭಗತ್ ಸಿಂಗ್ ರಾಜ್ಗುರು ಸುಖದೇವ್ ನಮ್ಮ ಮೇಲಿದ್ದಂತ ನಂಬಿಕೆ ನಾನು ತೀರಿಕೊಂಡ ನಂತರವೂ ನನ್ನ ಸಾವನ್ನ ನೋಡಿ ಈ ದೇಶದ ಜನ ಬರ್ತಾರೆ ಅಂತ ಅವರಿಗೆ ನಮ್ಮ ಮೇಲೆ ನಂಬಿಕೆ ಇವತ್ತು ಆ ನಂಬಿಕೆ ನಾವು ಉಳಿಸ್ಕೊಂಡಿದ್ದೀವ ಅನ್ನೋ ಪ್ರಶ್ನೆ ನಮಗೆ ನಾವು ಮಾಡ್ಕೊಳ್ಬೇಕಾಗಿದೆ ಈ ದೇಶದಲ್ಲಿ ಹುಟ್ಟಿದ್ದೀವಿ ನಾವು ನಮ್ಮ ದೇಶದ ಕಾರ್ಯ ನಮ್ಮ ಧರ್ಮದ ಕಾರ್ಯ ಎಲ್ಲೋ ಕೂಡ ಹಿಂದೂ ಸಮಾಜ ಮರ್ತು ಕೂತಿದೆ ಯಾವ ಧರ್ಮದಲ್ಲಿ ನಾವು ಹುಟ್ಟಿದ್ದೀವೋ ಆ ಧರ್ಮಕ್ಕೋಸ್ಕರ ಜಾಗೃತರಾಗಬೇಕಾಗಿರುವಂತಹ ಕರ್ಮಯೋಗದ ಹಾದಿಯನ್ನ ಮರೆತಿರ್ತಿವಿ ನಾವು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಭಗತ್ ಚಿಂತನೆಗಳ ಅವಶ್ಯಕತೆ ಇದೆ ಈ ಸಂದರ್ಭದಲ್ಲಿ ನಮ್ಮನೇ ಪರಿಸ್ಥಿತಿ ಕೂಡ ಕೂತಿದ್ರು ಕೈ ಇರೋ ಶಸ್ತ್ರಾಸ್ತ್ರಗಳೆಲ್ಲ ಕೈ ಚೆಲ್ಲಿ ಇನ್ ಗಂಥ ಯುದ್ಧ ಮಾಡಲಿಕ್ಕೆ ಆಗೋದಿಲ್ಲಪ್ಪ ದೇಶ ರಕ್ಷಣೆನ ಆಗೋದಿಲ್ಲ ಧರ್ಮ ರಕ್ಷಣೆನ ಆಗೋದಿಲ್ಲ ನೀನು ಎಲ್ಲವನ್ನು ನೋಡ್ಕೊಳ್ಬೇಕು ಅಂತ ಅರ್ಜುನ ಶುದ್ಧ ಪ್ರದೇ ನೋವಲ್ಲೇ ಹೆಚ್ಚೊಂದಿಷ್ಟ ಪರಂಥ ಅರ್ಜುನ್ ನಾವು ಯಾಕೆ ಜಾಗೃತಿ ಹಿಂದೂ ಸಮಾಜದಲ್ಲಿ ಇವತ್ತು ಜಾಗೃತಿ ಆ ರೀತಿ ಇದೆ ಹಿಂದೂ ಸಮಾಜ ನೀವೇ ಯೋಚನೆ ಮಾಡಿ ನೋಡಿ ನನ್ನ ನೆಚ್ಚಿನ ಬಂಧುಗಳು ಹಿಂದೂ ಸಮಾಜದ ಪರಿಸ್ಥಿತಿ ಬಹಳ ಉದಾಹರಣೆಗಳು ಬೇಕಾಗಿಲ್ಲ ಬಹಳ ಹಿಂದೆ ಹೋಗುವ ಅವಶ್ಯಕತೆ ಇಲ್ಲ ಇದೇ ಕಳೆದ ಒಂದು ತಿಂಗಳುಗಳ ಹಿಂದೆ ಬಾಂಗ್ಲಾದೇಶದ ಹಿಂದೂಗಳಿಗೆ ಎಂತ ಪರಿಸ್ಥಿತಿ ಬಂದಿತ್ತು ಕಳೆದ ಒಂದು ತಿಂಗಳ ಹಿಂದೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮನೆಯನ್ನು ಹುಡುಕಿ ಹುಡುಕಿ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟ ಮಾಡಲಾಯಿತು ಹಿಂದೂಗಳ ಮನೆಗೆ ಇಡಲಾಯಿತು ಹಿಂದೂಗಳನ್ನ ನಡು ಬೀದಿ ಎಳೆದು ಒಡೆಯಲಾಯಿತು ಬಾಂಗ್ಲಾದಲ್ಲಿ ಬಾಂಗ್ಲಾದ ಹಿಂದೂಗಳಿಗೆ ಯಾಕೆಂತ ಪರಿಸ್ಥಿತಿ ಬಂತು ಜಾಗೃತಿಯ ಕೊರತೆ ಜಾಗೃತಿ ಕೊರತೆ ಬಂಗ್ಲಾದ ಹಿಂದುಗಳಿಗೆ ಬಂದ ಪರಿಸ್ಥಿತಿ ಮೂವತ್ತೈದು ವರ್ಷಗಳ ಹಿಂದೆ ಹಿಂದೆ ಕಾಶ್ಮೀರದ ಘಟನೆಗಳನ್ನ ಹಿಂದೂಗಳು ಗಮನಿಸಿದ ನಂತರವೂ ಅರೆ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು ದೇಶ ಧರ್ಮದ ಕೆಲಸ ಮಾಡಿ ನನಗೇನ್ ಲಾಭ ಅನ್ನೋ ಸ್ವಾರ್ಥ ಭಾವನೆ ಹಿಂದೂಗಳಲ್ಲಿ ಬಂದ್ರೆ ಅಥವಾ ಸಮಸ್ಯೆ ಬಂದ್ರೆ ನನ್ನ ನೆಚ್ಚಿನ ಗೊತ್ತುಗಳೇ ಇದೇ ಸ್ವಾರ್ಥ ಭಾವ ಇದೇ ನಿರ್ಲಕ್ಷ್ಯತನದ ಕಾರಣದಿಂದ ಈಗಾಗಲೇ ಇದೇ ಹಿಂದೂ ಸಮಾಜ ಅನೇಕ ಪೆಟ್ಟುಗಳನ್ನ ಇತಿಹಾಸದಲ್ಲಿ ತಿಂದಿದೆ ಇದೇ ಸ್ವಾರ್ಥ ಭಾವ ಇದೇ ನಿರ್ಲಕ್ಷ್ಯತನದ ಕಾರಣದಿಂದ ಇದೇ ಹಿಂದೂ ಸಮಾಜ ಐನೂರು ವರ್ಷಗಳ ಹಿಂದೆ ಜಾಬ ಬಿಟ್ಟು ಬರಬೇಕಾದಂತ ಪರಿಸ್ಥಿತಿ ಬಂತು ನಮ್ಮ ನೆಲವನ್ನ ಕಳ್ಕೊಂಡ್ವಿ ಮುನ್ನೂರು ವರ್ಷಗಳಿಂದ ಹಿಂದೆ ಬಿಟ್ಟು ಬಂದ್ರಿ ಇನ್ನೂರು ವರ್ಷಗಳಿಂದ ಆಗ್ನೇಯ ಏಷ್ಯಾವನ್ನ ಬಿಟ್ಟು ಬಂದ್ರಿ जग्रतवागु